Garuda Express, an international courier service.
ಸ್ಯಾಂಡಲ್ವುಡ್ನಲ್ಲಿ challenging star darshanರ ಚಿತ್ರ ಚಕ್ರವರ್ತಿ ಮತ್ತೊಮ್ಮೆ ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿ ಮೆರೆದಿದೆ. ಹೌದು, ಐದು ದಿನಗಳು ಕಳೆದ ನಂತರ ಇನ್ನು ಬಾಕ್ಸ್ ಆಫೀಸ್ ನಲ್ಲಿ ಇದು ಕಲೆಕ್ಷನ್ಗಳ ಸುರಿಮಳೆಯನ್ನ ಸೃಷ್ಟಿಸಿದೆ. ಐದನೇ ದಿನದ ಕಲೆಕ್ಷನ್ ಎಷ್ಟಪ್ಪ ಅಂದ್ರೆ ಹೇಳ್ತೀನಿ ಬನ್ನಿ, ಬರೋಬ್ಬರಿ ಏಳು ಪಾಯಿಂಟ್ ಎರಡು ಕೋಟಿ. The boss darshanರಿಗೆ ಅಭಿಮಾನಿ ಬಳಗ ಅಂತದ್ದು. ಗುರುವಾರ ಬಿಡುಗಡೆಯಾದ ಚಕ್ರವರ್ತಿ ಚಿತ್ರ ಭಾರಿ ಹೈಪ್ ಕ್ರಿಯೇಟ್ ಮಾಡಿ ಸಾಕಷ್ಟು ಜನರಲ್ಲಿ ಕ್ರೇಜ್ ಅನ್ನ ಹುಟ್ಟಿಸಿದೆ. darshanರ ಗೆಟಪ್, ದಿನಕರ್ ತೂಗುದೀಪ ಅವರ ಖದರ್, ಅರ್ಜುನ್ ಜನ್ಯರ ಮ್ಯೂಸಿಕ್ ಅಭಿಮಾನಿಗಳನ್ನ ಹುಚ್ಚೆಬ್ಬಿಸಿ ಚಿತ್ರಮಂದಿರಗಳತ್ತ ಧಾವಿಸುವಂತೆ ಮಾಡ್ತಾ ಇದೆ. ಇನ್ನು ಚೊಚ್ಚಲ ನಿರ್ದೇಶನದಲ್ಲೇ ಚಿಂತನ್ ಅವರು ಭಾರಿ ಯಶಸ್ಸನ್ನ ಕಂಡಿದ್ದಾರೆ. ಈ ಚಿತ್ರದಲ್ಲಿ ಬಹುದೊಡ್ಡ ತಾರಾಗಣವೇ ಇದೆ. ಅಶೋಕ್ ಆದಿತ್ಯ, ಶರತ್ ಲೋಹಿತಾಶ್ವ, ಕುಮಾರ್ ಬಂಗಾರಪ್ಪ, ಸೃಜನ್ ಲೋಕೇಶ್ ಹಾಗೂ ಚಾರುಲತಾ ಮೊದಲಾದವರು ಅಮೋಘವಾದ ನಟನೆಯಿಂದ ಚಿತ್ರಕ್ಕೆ ಯಶಸ್ಸನ್ನ ತಂದಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಅಭಿಮಾನಿಗಳು ಈ ಚಿತ್ರವನ್ನ ಬಹು ಮೆಚ್ಚುಗೆಯಿಂದ ಹುಚ್ಚೆದ್ದು ನೋಡ್ತಾ ಇದ್ದಾರೆ. ಬಿಡುಗಡೆಯಾದಲ್ಲೆಲ್ಲ ಚಕ್ರವರ್ತಿ ದರ್ಬಾರ್ ಜೋರಾಗಿ ಸಾಗ್ತಾ ಇದೆ. darshan ಅಭಿಮಾನಿಗಳೇ ಅಲ್ಲ, ಸಿನಿ ರಸಿಕರು, ಸಿನಿ ಪ್ರೇಮಿಗಳು ಕೂಡ ಈ ಚಿತ್ರವನ್ನ ಮುಗಿಬಿದ್ದು ನೋಡಿ ಚಿತ್ರಮಂದಿರದತ್ತ ಧಾವಿಸುತ್ತಿದ್ದಾರೆ. ಆರಂಭದಿಂದಲೇ ಭಾರಿ ಕುತೂಹಲವನ್ನ ಮೂಡಿಸಿದ ಚಕ್ರವರ್ತಿ ಅಭಿಮಾನಿಗಳಿಗೆ ಹಬ್ಬದ ಸಂಭ್ರಮವನ್ನೇ ತಂದಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಗಳಿಕೆಯಲ್ಲಿ ಮಾತ್ರ ಸಾಕಷ್ಟು ಹೈಪ್ ಅನ್ನ, ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಿದೆ. ಹೊಸ ದಾಖಲೆಗಳನ್ನ ಸೃಷ್ಟಿಸ್ತಾ ಇದೆ, ಹಳೆ ದಾಖಲೆಗಳನ್ನ ಛಿದ್ರ ಛಿದ್ರ ಮಾಡ್ತಾ ಇದೆ. ಬನ್ನಿ ನೋಡೋಣ ನಮ್ಮ ಚಕ್ರವರ್ತಿ ಇನ್ನು ಯಾವ ಯಾವ ಹೊಸ ದಾಖಲೆಗಳನ್ನ ಸೃಷ್ಟಿಸುತ್ತಾ ದರ್ಬಾರನ್ನ ನಡೆಸುತ್ತಾನೆ ಅನ್ನೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.